Subscribe now and press the bell icon. Never miss an update.
ಹೆಸರು ಭರತ್ ಅಂತ.
ಹಾಯ್ guys, ನನ್ನ ಹೆಸರು ಅಶೋಕ್ ಅಂತ.
ಹಾಯ್ guys, ನನ್ನ ಹೆಸರು ಪ್ರಮೀಳಾ ಅಂತ.
ಗೈಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷತಾ.
ಹಾಯ್ guys, ನನ್ನ ಹೆಸರು ಪೂಜಾ ಅಂತ.
ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಶಿವಪ್ರಸಾದ್ ಅಂತ.
ಹಾಯ್.
ನಾನು ಈ ಬಾರಿಕೆ ಫ್ಯಾಮಿಲಿಯಲ್ಲಿ ಒಬ್ಬಳು ಸದಸ್ಯನಾಗಿರ್ಲಿಕ್ಕೆ ಇಚ್ಛಿಸ್ತೇನೆ.
ನಾವೆಲ್ಲರೂ ಕಸಿನ್ಸ್ ಎಲ್ಲ ಸೇರಿ ನಾವೊಂದು ಹೊಸ
It's B guys ಅನ್ನುವ
ಚಾನಲನ್ನು ಓಪನ್ ಮಾಡಿದ್ದೇವೆ.
ಎಲ್ಲರೂ ಸಪೋರ್ಟ್ ಮಾಡಿ. Thank you.
Hi, ಎಲ್ರಿಗೂ welcome. ನಾವಿಂದು ಒಂದು ನಮ್ಮ ಚೈಲ್ಡ್ಹುಡ್, 5 ವರ್ಷದ ಹಿಂದೆ ಒಂದು ಚೈಲ್ಡ್ಹುಡ್ ಬಗ್ಗೆ ಮಾತನಾಡುವ ನಾವು ಯಾವ ರೀತಿ ನಾವು ಬದುಕ್ತಿದ್ವಿ.
5 ವರ್ಷದಿಂದ ಮುಂಚಿನ
ಇದು ಪ್ಯಾಟೆ ಹುಡುಗಿ ಎಲ್ಲ ಮಾಡಿದ್ವಲ್ಲ ನಾವು.
ಹಳ್ಳಿ ಹುಡುಗಿ ಮನ್ಸ ನೋಡು ಬಲು ಚಂದ, ಏ ಬಲು ಚಂದ.
ನಾವು ಸೀಸನ್ 5, 6, 7 ಎಲ್ಲ ಆಗಿದೆ.
ಹೌದು, ಅವರದ್ದಾದದ್ದು ನಾಲ್ಕೇನ, ನಮ್ದೇನ ಐದೇನಾಗಿದೆ.
ಹೌದು ಹೌದು, ಅದರಲ್ಲಿ ಒಂದು ನಮ್ಮ ಮೆಮೊರಿಯನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಹೌದು.
ಅದರಲ್ಲಿ ಪೂಜೆಂದೊಂದು ಎಂಟ್ರಿ ಇತ್ತು ಮಾತ್ರ.
ಯಪ್ಪ, ಸಕ್ಕತ್ತಾಗಿತ್ತು.
ಸೂಪರ್ ಇತ್ತು ಮಾತ್ರ, ಸೂಪರ್.
ಸೂಪರ್ ಇತ್ತು ಮಾತ್ರ.
ಅದರಲ್ಲಿ ನಮ್ಮ ಸಂತು ಇರಲಿಲ್ಲ, ಸೊ ಅದು ತುಂಬಾ ಇದಾಗಿದೆ ಅವರು.
ಸಂತೋಷ್ ಯಾಕೆ ನೀವು ಬರ್ಲಿಕ್ಕೆ ಆಗ್ಲಿಲ್ಲ?
ಬಿಸಿ ಇದ್ರು ಸ್ವಲ್ಪ.
ನಾನು ಟ್ರಿಪ್ ಇದ್ದ ಕಾರಣ ನನಗೆ ತುಂಬಾ ತುಂಬಾ ಮಿಸ್ ಮಾಡಿಕೊಂಡಿದ್ದೇನೆ ಇದನ್ನು.
ಹೌದು.
ಎಲ್ಲರೂ ಹೇಳ್ತಿದ್ದಾರೆ ನೀನೊಬ್ನು ಇಲ್ಲ ಇದರಲ್ಲಿ.
ಸೊ ಅದು ತುಂಬಾ ಕಡೆ ವೈರಲ್ ಆಗಿದೆ.
ಮತ್ತೆ ಈ ಚಾನೆಲ್ ಅನ್ನು ಓಪನ್ ಮಾಡ್ಲಿಕ್ಕೆ ನನ್ನ ಫ್ರೆಂಡ್ಸ್ನವರೆಲ್ಲ ತುಂಬಾ ಒತ್ತಾಯ ಮಾಡಿ, ಅದಕ್ಕೆ ನಾವೊಂದು ಡಿಸೈಡ್ ಮಾಡಿ,
ಹೌದು, ಅವಾಗ ರೇಖಾ ಎಲ್ಲ ಇದ್ರು ಅಂತ ಅನ್ಸುತ್ತೆ. ರೇಖಾ,
ನಾವು ಕಸಿನ್ಸ್ ಎಲ್ಲ
ರೇಖಾ, ಕುಸುಮ ಎಲ್ಲ ಇದ್ರು ಅಲ್ಲ?
ಕುಸುಮ, ಪವಿತ್ರ ಪವಿತ್ರ ಇದ್ಲು.
ಕುಸುಮ ಇದ್ರು. ಹೌದು ಹೌದು.
ಇಡೀ ಫ್ಯಾಮಿಲಿಯ ಒಟ್ಟಾಗಿ ಎಲ್ಲರೂ ಸೇರಿ.
ಸೊ ಅದನ್ನು ತುಂಬಾ ಸಲ ಆಡಿದ್ವಿ, ಆದ್ರೆ ವಿಡಿಯೋ ಆದದ್ದು ಒಂದು ಎರಡು ಸಲ ವಿಡಿಯೋ ಆಗಿದೆ.
ಎರಡು ಸಲ ಮಾತ್ರ. ಹೌದೌದು. ಮತ್ತೆ
ಮತ್ತೆ
ಅದೇ ಆಟ ಬಹಳ ಚೆನ್ನಾಗಿತ್ತು.
ಅವನ ಗುರ್ತವೇ ಸಿಗ್ಲಿಕ್ಕಿಲ್ಲ ಅದ್ರಲ್ಲಿ ನೋಡಿದಾಗ.
ಹೌದು, ಅವನು ಫುಲ್ಲು ಸಣ್ಣ ಇದ್ದ ಅವಾಗ. ನಾನು ಮತ್ತೆ ಅವನು ಟೀಮ್ ಮಾಡಿ ಒಟ್ಟಿಗೆ
ಮತ್ತೆ ನೀ ಟೀಮ್
ಟೀಮ್ ಮಾಡಿ
ಇದ್ದಿದ್ದು.
ಮಾಡಿದ್ದು ನೀವಿಬ್ರು ಒಟ್ಟಿಗೆ,
ನೀವೆಲ್ಲ
ನಾವೇ ಡಿಫ್ರೆಂಟ್.
ಯಾವತ್ತು ನಾವಿಬ್ರು ಬೇರೆ, ಯಾವುದೇ ಲಗೋರಿ ಬರ್ಲಿ.
ನಾವು ಯಾವತ್ತು ನಾವೇ ಬೇರೆ ಬೇರೆ.
ಅದ್ರಲ್ಲಿ ಎಷ್ಟು ಗಲಾಟೆ ಆಗಿದೆ ಅಂತ ನಮಗೆ ಗೊತ್ತಿಲ್ಲ.
ನಾವು ಪ್ರೈಸ್ ಮಾಡ್ತಿದ್ವಿ.
ಹೌದು,
ಗಲಾಟೆ ಎಷ್ಟಾಗಿದೆ ಗೊತ್ತಿಲ್ಲ.
ಪ್ರೈಸ್ ಅಂತೂ ಮಾಡ್ತಿದ್ವಿ, ತೆಂಗಿನಕಾಯಿಯಲ್ಲಿ ಇಟ್ಕೊಂಡು ಪ್ರೈಸ್ ಎಂತ ಅದೊಂದು
ಹೌದೌದು.
ಹಗ್ಗ ಜಗ್ಗಾಟ, ಹಗ್ಗ ಜಗ್ಗಾಟ.
ಹುಚ್ಚಂತಾನೆ ಹೇಳ್ಬೋದು.
ಚಂದ.
ಹಗ್ಗ ಜಗಟ ಅದ್ರಲ್ಲಿ
ನಾವಿಬ್ರು, ನೀವು ಮೂರು ಜನ, ನಾಲ್ಕು ಜನ ಇದ್ರು.
ಅವಾಗ ಅದೇ ಫನ್ ಆಗಿತ್ತು.
ಚಪ್ಪಲ್ ಹೌದು,
ತುಂಬಾ ಖುಷಿಯಾಗಿ ಫುಲ್ಲು
ಅವಾಗ
ನೀವು ನಿಮ್ಮನ್ನು
ಜಾಲಿ
ಅದೆಲ್ಲ
ಮಾತ್ರ ನಾವು ತುಂಬಾ ಮಿಸ್ ಮಾಡಿಕೊಂಡಿದ್ವಿ.
ಮಾಡ್ತಿದ್ವಿ. ಹೌದು, ನಾನು
ಹೌದು,
ಅದು ಈಗ
ಕೂಡ ಮಿಸ್ ಮಾಡಿದ್ದೆ.
ಇವಾಗಂತೂ ಇರ್ಲಿಲ್ಲ.
ಆಡಿದ್ರೆ ಅಷ್ಟು ಖುಷಿ ಆಗ್ಲಿಲ್ಲ, ಯಾಕಂದ್ರೆ ಅವಾಗಿನ ಒಂದು ವಯಸ್ಸೇ ಹಾಗೆ.
ಖುಷಿ ಚಿಕ್ಕ ಚಿಕ್ಕ ವಯಸ್ಸು.
ಮತ್ತೆ ಆ ಗೋಣಿ ಚೀಲ ಆಟ, ಗೋಣಿ ಚೀಲ ಆಟ ಅದು ಬಹಳ ಚಂದ.
ಅದು ಖುಷಿಯಾಗಿದೆ.
ಅದು ಯಾವ ಎಲ್ಲಿಂದ
ಅದ್ರಲ್ಲಿ ಎಷ್ಟು ಜನ ಬಿದ್ದಿದ್ದೇನೆ ಗೊತ್ತಿಲ್ಲ ನಾನು.
ಅದು ತೋಟದಲ್ಲಿ ಮಾಡಿದ್ದು, ಆ ಗುಂಡಿಗೆ ಬಿದ್ದು ಉಂಟಲ್ಲ.
ಯಾವ ಯಾವ ತೋಟದಿಂದ ಓಡಿ ಬಂದು
ಹೌದೌದು.
ತೋಟದಲ್ಲಿ ನಾವೊಂದು ಎಷ್ಟು
ಟೈಮ್ ಸ್ಪೆಂಡ್ ಮಾಡಿದ್ದೇವೆ ಅದ್ರಲ್ಲಿ.
ಹೌದು, ಹಗ್ಗದಲ್ಲಿ ಹೋಗುವಂತ ಒಂದು ಒಂದು ಅಡಿಕೆ ಮರದಿಂದ ಇನ್ನೊಂದು ಅಡಿಕೆ ಮರಕ್ಕೆ
ಹೌದು.
ಇದು ಹಗ್ಗ ಕಟ್ಟಿ ಅಲ್ವಾ?
ಕಡ್ಡಿ.
ಅದು ಖುಷಿ ಆದದ್ದು.
ಅದ್ರಲ್ಲಿ ನಾವು ಎಷ್ಟು
ನಮ್ಗಿಬ್ರಿಗೆ ಯಾವತ್ತು ಹೋಗ್ಲಿಕ್ಕೆ ಆಗುದಿಲ್ಲ, ಅದಕ್ಕೆ ಹಿಂದೆಯಿಂದ ಹೀಗೆ ಬರುದು,
ನೀವು ಬಾರಲ್ವ, ಅದಕ್ಕೆ ನಾವು ಹಿಂದೆ ಹೀಗೆ ಮಾಡೋದು.
ಹೌದು.
ಅದನ್ನೊಂದು ಬರ್ಲಿಕ್ಕೆ ಆಗುದಿಲ್ಲ. ಅದ್ರಲ್ಲಿ ರೇಖಾ ಮೆಡಿಕಲ್ಗೆ ಹೋಗಿ ಎಲ್ಲ
ಹೌದೌದು. ಮೆಡಿಕಲ್
ಮೆಡಿಕಲ್
ಬರ್ತಿದ್ಲು.
ಅಲ್ಲಿಂದ ಬರ್ತಿತ್ತು. ಅವಳಿಗೆ ಆಸೆ ಇರ್ತಿತ್ತು.
ಅರ್ಧದಿಂದ ಬರ್ತಾ ಅವಳು ಕೂಡ ಆಡಿದ್ದಾಳೆ ಅದನ್ನು.
ಕೆಲವರು ಬೈತು ಇದ್ರು ಮಾತ್ರ
ಹೌದು,
ಎಷ್ಟು
ಹಗ್ಗದಲ್ಲಿ ಹಗ್ಗದಲ್ಲಿ
ಮನೆಯಲ್ಲೆಲ್ಲ ಎಷ್ಟು ಬೈದಿದ್ದಾರೆ
ಮನೆಯಲ್ಲಿ ಎಷ್ಟು ಬೆಳಿಗ್ಗೆಯಿಂದ ಸ್ಟಾರ್ಟ್ ಮಾಡಿ 12:30 ತನಕ ಅದುವೇ ನಮ್ದು
ಹೋಗ್ಲಿಕ್ಕೆ.
ಅದನ್ನು ರೆಡಿ ಮಾಡುದೇ ಎಷ್ಟು ಅಷ್ಟರ ತನಕ.
ಪ್ರಿಪರೇಷನ್. ರೆಡಿ ಮಾಡಿ ಆಟ ಆಡುದು ಮಾತ್ರ 3 ಗಂಟೆ, ಅರ್ಧ ಗಂಟೆ ಅಷ್ಟೇ.
ಅದ್ರಲ್ಲಿ ಆಟ ಆಡುದು ಅರ್ಧ ಅರ್ಧ ಗಂಟೆ.
ಹೌದು
ನಮ್ಮದು ಎಲ್ಲರೂ ಹೇಳ್ತಾರೆ, ನೀವು ಯಾಕೆ ಇಷ್ಟು ಬಾಂಡ್ ಇದೆ ನಮ್ಮ.
ಇಡೀ ಎಲ್ಲರೂ ಹೇಳ್ತಾರೆ ನಮ್ಮ ಫ್ಯಾಮಿಲಿ ಹಾಗೆ ಯಾರು ಇಲ್ಲ ಅಂತ.
ಹೌದು,
ಹೌದೌದು.
ಅದೊಂದು ಖುಷಿ ಆಗ್ತದೆ ನಮ್ಮ ಫ್ಯಾಮಿಲಿ.
ಅದೇ ಖುಷಿಯಿಂದ ಈಗ ಒಂದು ವೀಲಾಗ್ ಮಾಡ್ತಿದ್ದೇವೆ ನಾವು. ಅಲ್ಲಿ ಗುಡ್ಡಲ್ಲೆಲ್ಲ ಹೋಗ್ತಿದ್ವು, ಅಲ್ಲಿ ಮತ್ತೆ ಅಲ್ಲಿ ಅವರ ಮನೆಯವರೆಲ್ಲ ಬೈತಿದ್ದದ್ದು ನಮಗೆ.
ಯಾವ್ದಾ ಗುಂಡಿಗ?
ಗುಂಡಿ ಎಲ್ಲ ಇಲ್ಲಿ ಈ ಕಡೆ ಸೂಪರ್ ಮೀಟರ್ ಅಲ್ಲಿ.
ಸ್ಲ್ಯಾಬ್ ಮೇಲೆ ಹತ್ತಿದ್ದು.
ಹೌದೌದು, ಅದ್ರಲ್ಲಿ
ಸ್ಲ್ಯಾಬ್ ಮೇಲೆ ಹತ್ತಿ.
ಹೌದೌದು
ಬೈದು ನಾವು ಒಂದು ಸುತ್ತು ಬಂದಿದ್ದೇವೆ.
ಹೌದು, ಅಲ್ಲಿಗೆ
ಅದು
ಅದು ನಮ್ಗೆ
ಹೋಗ್ಲಿಕ್ಕೆ ನಮಗೆ.
ಕಾಡಿನಲ್ಲೆಲ್ಲ ನಾವು ಹೋದದ್ದಲ್ಲ
ಮರ್ಯಾದೆಯೇ ಇಲ್ಲ.
ಹೌದೌದು,
ಅದು.
ಹೌದು
ಕೀರ್ತಿಯನ್ನು ಅವತ್ತೇ ಹೋಗು ಅಂತ ಹೇಳಿದ್ದಾರೆ, ಬೈತಿದ್ದಾರೆ.
ಹಾಗೆ ಹೌದು.
ಅಷ್ಟು ಬೈದಿದ್ದಾರೆ ಮನೆಯಲ್ಲಿ ಎಲ್ಲರೂ.
ಹೌದು.
ಸೊ ಈ ಟೈಮಲ್ಲಿ ಅವಳನ್ನು ಕೂಡ ಒಂದು ನೆನಪು ಮಾಡಬೇಕು.
ಕೀರ್ತಿ ನಮ್ಮ
ಕೀರ್ತಿ ಒಂದು ನಮ್ಗೆ
ಅವಳು ಪಾರ್ಟ್ ಅವಳು ಒಂದು ಪಾರ್ಟ್ ಆಗಿದ್ಲು ನಮ್ಮ ಒಂದು.
ಅತ್ತಿಗೆ, ಆಂಟಿಯ ಮಗಳು.
ಸರಿಗಮಪ ಒಂದು ಆಟ ಆಡ್ತಿದ್ವಿ, ಅದು ನೆನಪುಂಟಾ?
ಸರಿಗಮಪ, ಹೌದು ಸರಿಗಮಪ ಕೂಡ ಅದೊಂದು ಫೋಟೋ ಎಲ್ಲ ಉಂಟಲ್ಲ ನಮ್ಮಲ್ಲಿ.
ಹೌದೌದು, ನಮ್ಮಲ್ಲಿ ಇದೆ. ಹೌದು.
ಹ್ಮ್.
ಶುರುವಾಗಿದೆ ಕರ್ನಾಟಕದ 15 ಜಿಲ್ಲೆಗಳಲ್ಲಿ ಭರ್ಜರಿ ಸರಿಗಮಪ ಆಡಿಷನ್ಸ್.
ಇದನ್ನು ಕೂಡ ನಾನು ತುಂಬಾ ಮಿಸ್ ಮಾಡಿದೆ.
ಯಾವ್ದು ಇದನ್ನು ನೀವಿರ್ಲಿಲ್ಲ.
ಇದನ್ನು ನಿಮ್ ಬಗ್ಗೆ ಮಾತನಾಡಲಿಕ್ಕೆ ತುಂಬಾ ಉಂಟು ಇದ್ರಲ್ಲಿ.
ಅದು
ಅದ್ರಲ್ಲಿ ನಾವು ಜಡ್ಜಸ್ ಮಾಡಿದ್ವಿ.
ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ.
ಹೌದು,
ಒಳ್ಳೆದಾಗಿದೆ, ತುಂಬಾ ಚೆನ್ನಾಗಿದೆ.
ನೀವು ತುಂಬಾ ಚೆನ್ನಾಗಿ ಹೇಳಿದ್ದೀರಿ, ಆದ್ರೆ ನಿಮ್ಮದು ಸ್ವಲ್ಪ ಶ್ರುತಿ ಲಯ ಎಲ್ಲ ತಪ್ಪಿದೆ. ಆದ್ರೂ ನೀವು ತುಂಬಾ ಹೇಳಿದ್ದೀರಿ, ಆದ್ರೆ ಅದಕ್ಕೋಸ್ಕರ ಚಪ್ಪಾಳೆ.
ನನಗೆ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ತುಂಬ ಖುಷಿ ಆಯಿತು ಮೇಡಮ್ ಹೇಳಿದಾಗೆ.
ನಂಗೆ ಇವರನ್ನು ನೋಡಿದಾಗ ಯಾವತ್ತು ಅರ್ಜುನ್ ಜನ್ಯ ನೆನಪು ಬರುದು, ಆದಿವಾಸಿ ಬುಡಕಟ್ಟಾಗೆ.
ಎಂತ ಡ್ರೆಸ್. ಸೊ ಇದು ಒಂದು ಕೋಲಿಗೆ ಒಂದು ಉಂಡೆ ಕಟ್ಟಿ ಅದರಲ್ಲಿ ಮಾತಾಡುವಂಥದ್ದು.
ಮೈಕ್
ಅದಕ್ಕೊಂದು ಎಷ್ಟು ಟೈಮ್ ವೇಸ್ಟ್ ಮಾಡಿದ್ದೇವೆ
ಮೈಕಲ್ಲಿ
ಟೈಮ್ ವೇಸ್ಟ್
ಹೌದೌದು,
ಎಲ್ಲ.
ಅದಕ್ಕೆ.
ನೆಗಡುದೇ ಜಾಸ್ತಿ
ನೆಗಡ್ದು ಜಾಸ್ತಿ.
ಇವಳು ಹಾಡೇ
ಮಾತಾಡ್ತಾರೆ.
ಇವಳಂತೂ ಇವಳ ಸ್ಟೇಜ್ ಹತ್ತುದು ಮಾತ್ರ.
ಹೇಳ್ತಿರ್ಲಿಲ್ಲ, ಸುಮ್ಮನೆ ಸ್ಟೇಜ್ ಹತ್ತಿರ್ಲಿಲ್ಲ.
ಅದರಲ್ಲಿ ಒಂದು ಮಹಾಭಾರತ ಒಂದು ಸಾಂಗ್ ಹೇಳ್ತಿದ್ಲು ಯಾವಾಗ್ಲೂ, ಅರ್ಥ ಹೇಳಿದಾದ್ರೆ ನಗಡುದು.
ನಮ್ಮ ನೋಡಿ
ಅದೊಂದು ಹೇಳ್ಬೇಕು, ನಾವು 6 ಗಂಟೆ ಹೊತ್ತಿಗೆ ಸ್ಟಾರ್ಟ್ ಇದ್ದದ್ದು. ಅಲ್ಲಿ ಮರಳೆಲ್ಲ ಇತ್ತು ನಮ್ಮನೆ ಅಲ್ಲಿ ಕೆಳಗೆ.
ಹಾ ಹೌದು, ಮರಳಿತ.
ಹೌದು, ಮರಳು.
ಹೌದು ಹೌದು,
ಹೊಯ್ಗೆ ಹೊಯ್ಗೆ.
ಅದರಲ್ಲಿ ಬೈಯುದು, ಸುಮ್ಮನೆ ಬೈಯುದು, ಯಾರಿಗೆ ಹೆಚ್ಚು ಮಾರ್ಕ್ ಬರ್ಬಾರ್ದು.
ಸುಮ್ಮನೆ ಬೈದು. ಹೌದು,
ಹೌದು, ನಾನು ಬೇಕು ಬೇಕಂತಲೇ ಕಡಿಮೆ ಮಾರ್ಕ್ ಕೊಡ್ತಾ ಇದ್ದೆ.
ಇವಳು ಗೊತ್ತಾಗ್ತಿತ್ತು ನಮ್ಗೆ. ಆಮೇಲೆ ನಾವು ಹಿಂದೆ ಹೋಗಿ ಮಾತಾಡ್ತಿದ್ವಿ.
ಅವಳು ಯಾವಾಗಲೂ ನನ್ನ ಸುಲಭ, ಅದಕ್ಕೆ ಅಲ್ವಾ?
ಹೌದು, ಅವತ್ತೆಲ್ಲ ನಾನು ಸ್ವಲ್ಪ ಹಠ ಎಲ್ಲ ಜಾಸ್ತಿ ಇತ್ತು.
ಹಠ
ಈಗ ಸ್ವಲ್ಪ
ಹೌದು.
ಸೊರೆ ಮಾಡ್ತಿದ್ದೀನಿ ನೀನು.
ಹೌದೌದು.
ಈಗ ಸ್ವಲ್ಪ ಕಡಿಮೆ ಆಗಿದೆ ಅಷ್ಟೇ.
ಲಗೋರಿ ಲಗೋರಿ ಲಗೋರಿ
ಸ್ವಲ್ಪ ಗೋಣಿಯಲ್ಲೆಲ್ಲ ನಾವು ಅದನ್ನು ಬರೆದು ರೌಂಡ್ ಕಟ್ ಮಾಡಿ ಅದರಲ್ಲಿ
ಆ
ಅದು
ಸರಿಗಮ.
ಸರಿಗಮಪ ಅಂತ ಬರ್ತದ್ದು ಅದು
ಸರಿಗಮಪ ಉಂಟಲ್ಲ,
ಹೌದು, ಜಡ್ಜಸ್ಗೆ ಒಂದು ಇದು ಕೂತ್ಕೊಳ್ಳಿ ಹೀಗೆ
ಈಗಲೂ ನಮ್ಗೆ ಹಾಗಿದೆ.
ಅದು ಬರ್ದದ್ದು ಯಾವ್ದೊಂದು,
ಮಾತನಾಡ್ಲಿಕ್ಕೆ.
ಮಾತಾಡ್ಲಿಕ್ಕೆ ಮೈಕ ಮಾಡಿದ್ದು.
ಅದು ನಮ್ದೊಂದು ಫೋಟೋ ಉಂಟು ಹೀಗೆ ನಿಂತ್ಕೊಂಡದ್ದು ಮೈಕ್ ಹಿಡ್ಕೊಂಡು, ಗೊತ್ತುಂಟಾ?
ಸೊ ಅದು ಸೂಪರ್, ನನಗೆ ನೋಡುವ ಖುಷಿ ಆಗ್ತದೆ ಒಂಥರ, ಒಬ್ಬೊಬ್ಬರು ಒಂದೊಂದು ಸ್ಟೈಲ್ ಮೈಕ್ ಇಟ್ಕೊಂಡು.
ಖುಷಿ ಆಗ್ತದೆ ನಿಂಗೆ, ಖುಷಿ ಆಗ್ತದೆ.
ಕ್ಲೋಸ್ ಇರಲಿಲ್ಲ ನಮ್ಮ.
ಮತ್ತೆ ಇದು ಲಗೋರಿ ಆಟ ಆಡಿ ನೀವು ಇದು ಮೇಕೆಯ ಹಾಲು
ಅವತ್ತು ನಾನು ಅದೊಂದು
ಅದು ತುಂಬಾ ಮೆಮೊರಿ, ಅದನ್ನು
ಅದೊಂದು ಹೇಳಬೇಕು ಇದ್ರಲ್ಲಿ
ಆ
ಮರೀಲಿಕ್ಕೆ ಇಲ್ಲ.
ಲೈವಲ್ಲಿ.
ಆ ಮೆಮೊರಿಯನ್ನು ಮರೆಯುವಂತಿಲ್ಲ.
ಅವಾಗೆಲ್ಲ ನೀವು ಸ್ವಲ್ಪ ಕಡಿಮೆ ಇದ್ರೆ.
ಎಂತ ಹೇಳಿ, ಒಮ್ಮೆ ಸ್ಟೋರಿ ಹೇಳಿ ಅವರಿಗೆಲ್ಲರೂ ಕೇಳಿಸ್ಲಿ.
ಹೌದು, ಅದು ಏನಂತಂದ್ರೆ ನಾವು ಯಾವತ್ತು ಶಾಲೆಗೆ ಹೋಗುವಾಗೆಲ್ಲ ನೋಡ್ತಿದ್ವಿ, ಇಲ್ಲಿ ಆಡು ಎಲ್ಲ ಹೋಗುವಂಥದ್ದು.
ಯಾರೆಲ್ಲ ಒಟ್ಟಿಗೆ ಹೋಗ್ತಿದ್ರಿ ನೀವು?
ಹೋಗುವಂತ ನೋಡ್ತೆ.
ನಾನು ಇವನು ಹೋಗ್ತಿದ್ದ, ಮತ್ತೆ ನೀವೆಲ್ಲ ಇರ್ಲಿಲ್ಲ
ಅವಾಗ ನಾವೆಲ್ಲ ಚಿಕ್ಕಿದ್ವಿ.
ನೀವೆಲ್ಲ ಇರ್ಲಿಲ್ಲ.
ನಾವೆಲ್ಲ ಚಿಕ್ಕಿದ್ವಿ.
ಸಣ್ಣ.
ನನ್ನ ಹತ್ರ ಇದು
ಕುಸುಮ ಪವಿತ್ರ ಇದ್ರು, ರೇಖೆ
ಮೊಬೈಲ್ ಇತ್ತಾ? ಚೊಂಬು
ಅಲ್ಲ, ನನ್ನ ಹತ್ರ ಚೊಂಬು ತರ್ಲಿಕ್ಕೆ ಹೇಳಿದ್ದು.
ಇದ್ರು.
ಅದು
ಯತೀಶಣ್ಣನ ಮನೆ ಇಲ್ಲಿ ಮನೆಯವರ
ಈ ಕೆಳಗ
ಒಂದು ಆಡು
ಆಡು
ಇಲ್ಲಿ.
ಆಡು ಆಡಿತ್ತು.
ಆಡು ಆಡು ಇರ್ತಿತ್ತು, ಅದು ಎರಡು ಒಟ್ಟಿಗೆ ಬರ್ತಿತ್ತು. ನಮ್ಗೆ ಇವನು ಹೇಳಿಕೊಟ್ಟದ್ದು, ನಮ್ಗೆ ಇವನು ಹೇಳಿಕೊಟ್ಟದ್ದು
ಅದು ಮರಿ ಮರಿ ಇತ್ತು ಅದಕ್ಕೆ.
ನೀವು ಅನ್ಕೊಂಡದ್ದು ಅದ್ರಲ್ಲಿ ಹಾಲು ಬರ್ತದಂತ.
ಯಾವ ಇವನು ಹೇಳಿದ್ದು ಅದು ಎನಿ ಟೈಮ್ ಹಾಲು ಕೊಡ್ತದೆ ಅಂತ,
ಒಂದು ಲೋಟ ಹಾಲು,
ಒಂದು ಲೋಟ ಯಾವಾಗ ಬೇಕಾದ್ರೂ ಕೊಡ್ತದೆ ಅಂತ. ನಾವೊಂದೇ ನಾವು ಹಿಡ್ಕೊಂಡು ಓಡಿದ್ದೆ, ಮತ್ತು ಅದನ್ನು ಓಡಿಸಿ
ಹಾಲು ಕರಿಯುವಂತ ಲೋಟಕ್ಕೆಲ್ಲ ಕಲಿಸಿದ್ದು ಮನೆಗೆ.
ಇವಳನ್ನ ಪಾಪ, ಇವಳು ಯಾವತ್ತ
ಒಂದ್ಸಲ ಹಿಡ್ದಿದ್ದ
ಅಕ್ಷತನನ್ನು ಮನೆಗೆ
ಹಾಗೆ.
ಇವನು, ಹಿಡ್ದಿದ್ದ ಒಂದ್ಸಲ ಹಿಡ್ದಿದ್ದ, ಹಿಡಿದು ಲೋಟ ತರುವಾಗ ಅದನ್ನು ಬಿಟ್ಟಿದ್ದಾನೆ, ಅದು ಓಡಿ ಹೋಯ್ತು.
ಕಲಿಸಿದ್ದು. ಅದು ಹೋಯ್ತಾ.
ಇವರಲ್ಲಿ ಅದು ಜ್ಯೂಸಿನ
ಹಾ
ಹೌದು,
ಹಣ್ಣನ್ನೆಲ್ಲ ತಂದು
ಹೌದು.
ಅದ್ರಲ್ಲಿ ಇವನೊಮ್ಮೆ ಬಿದ್ದು ಕಾಲು ಇದಾದದ್ದು.
ಎಷ್ಟು ಎಲ್ಲ
ಅದಕ್ಕೆ ಕೆಜಿಗೆ
ಎಳ್ಳು ಜ್ಯೂಸ್ ಅಲ್ವಾ?
ಎಲ್ಲ ಜ್ಯೂಸ್ ತರ್ಲಿಕ್ಕೆ
300
ನಮ್ಗೆ ಅವತ್ತು ಭಾರಿ ಆಸೆ ಅಲ್ವಾ?
ಅವಾಗ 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 ನಿಮ್ಮನೆಗೆ ಫ್ರಿಡ್ಜ್ ಒಂದು ಫಸ್ಟಿಗೆ ಬಂದದ್ದು ಅನ್ಸುತ್ತದೆ, ಅದನ್ನು ಗಟ್ಟಿ ಮಾಡುದು ನಮಗೆ ತುಂಬಾ ಇಷ್ಟ.
ಬಂದದ್ದು ಅನಿಸ್ತದೆ. ಈ ಎಳ್ಳು ಜ್ಯೂಸನ್ನು ತಂದು ನಾವು ಜ್ಯೂಸ್ ಮಾಡುದಿಲ್ಲ, ಅದಕ್ಕಾಗಿ ನಾವು ಮೂರು ಜನ ಹೋದದ್ದು, ನಂಗೆ
ಎಲ್ಲು ಮಾತ್ರ ತಂದು ಜ್ಯೂಸ್ ಮಾಡೋದು
ನಾನು ನೀನು ಬೇರೆ ಯಾರು
ಗೊತ್ತಿರ್ಲಿಲ್ಲ. ಅದ್ರಲ್ಲಿ ಟಯರನ್ನು ತೆಗ್ದಿದ್ರು ನೀವು, ತೆಗ್ದಿದ್ರಿ ಅಲ್ವಾ ನೀವು?
ಟಯರ್ ತೆಗ್ದಿದ್ದೆ, ಕಾಲಿ ರಿಮ್ ಇದ್ದದ್ದು
ರಿಮ್ ಇದ್ದದ್ದು ಹೌದು.
ಹೌದು, ಅದು ಟರ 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 ಅಂತ
ಟರ ಟರ
ನಂಗೆ ಎಂತ ಕೂಡ ಅನಿಸ್ತಿರ್ಲಿಲ್ಲ. ಅಲ್ಲಿ ಆ ಕೆಳಗೆ ಜೇರು ಉಂಟಲ್ವಾ, ಅಲ್ಲಿಂದ ಕೆಳಗೆ ಇಳಿಯುವಾಗ ನಾನು ಯಾವಾಗ ಬಿದ್ದಿದ್ದೇನಂತ
ನಮ್ಗೆ ಗೊತ್ತಿಲ್ಲ, ಅದು
ಅದು
ನಮಗೆ
ಬಿದ್ದೆ.
ಇವ ಅರ್ಧ ಮೈಲಿ ದೂರ ಹೋಗಿ ಆಗಿದೆ.
ಗೊತ್ತಿಲ್ಲ, ನಾವು ಎದುರು ಹೋದದ್ದು.
ಸೈಕಲ್ ಸೈಕಲ್ ಹೋಗ್ತದೆ ಉಂಟು, ನಂಗೆ ಯಾರು ಬಿದ್ದಿದ್ದಾರೆ ಅಂತ ಗೊತ್ತು.
ಆಮೇಲೆ
ಸೊ ನಂತರ ಇತ್ತೀಚೆಗೆ ನಾವು ಮದುವೆ ಅವತ್ತೆಲ್ಲ ಮಾಡಿದ ಒಂದು ವಿಡಿಯೋ ಎಲ್ಲ
ಮತ್ತೆ ಇದು
ಡ್ಯಾನ್ಸ್ ಎಲ್ಲ.
ಡುಯೆಟ್ ಎಲ್ಲ ಹಾಕಿ
ಡ್ಯಾನ್ಸಿಗೆಲ್ಲ ಫುಲ್ ಲೈಕ್.
ಈ
ಖುಷಿಯಾಗಿದೆ ಎಲ್ರಿಗೂ ಡ್ಯಾನ್ಸ್ ಮಾಡಿ ಒಂದು
ಇವನಿಗೆ ಡ್ಯಾನ್ಸ್ ಬರ್ತಿರ್ಲಿಲ್ಲ, ಆದ್ರೂ ಇವನಿಗೆ ಕಲಿಸಿದ್ದೇವೆ ಮಾತ್ರ.
ಕಲಿಸಿದ್ದೇವೆ.
ಎಲ್ರು ಹೇಳ್ತಾ ಇದ್ದಾರಲ್ಲ.
ನಿಮ್ಮ ಫ್ಯಾಮಿಲಿ ಒಂದು
ಫ್ಯಾಮಿಲಿ ಒಂದು ಡ್ಯಾನ್ಸ್ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಮ್ದು ಫಸ್ಟ್ ಕಸಿನ್ ಕುಸುಮ ಅವರೇ ಅಲ್ವಾ?
ಕಸಿನ್.
ನಾವು ಇನ್ನು ಇನ್ಯಾರು ಮದುವೆ, ಇನ್ನು ಅವರದ್ದೇ ಕಾಣ್ತದೆ.
ಇಲ್ಲಾಂದ್ರೆ ನೀನು.
ನಾವು ನೈಟ್ ಇದು ರೇಖನ ಬರ್ತ್ಡೇಗೆ ಮರೀಲಿಕ್ಕೆ ಆಗುದಿಲ್ಲ.
ಸೆಲೆಬ್ರೇಷನ್ ಮಾಡಿದ್ದು. ಎಲ್ಲರೂ ಈಗಲೂ ಅದನ್ನೇ ಹೇಳುದು.
ಅದ್ರಲ್ಲಿ ಈಗ ಎಲ್ಲ ಹೇಳ್ತಾರೆ ಕೇಕ್ ಎಲ್ಲ ಅಷ್ಟು ರಾತ್ರಿ ತಗೊಂಡು
ಹೌದು, ಕೇಕ್ ಎಲ್ಲ ಆಮೇಲೆ ಬಂದಾದ್ಮೇಲೆ ಹೇಳುವ.
ಬಂದಾದ್ಮೇಲೆ ಎಲ್ಲರೂ ಹೇಳಿದ್ರು.
ಮತ್ತೆ ನಾವು ಬೆಂಗಳೂರಿಗೆ
ಬೆಂಗಳೂರಿಗೆ ಅದೊಂದು
ಬೆಂಗಳೂರಂತೂ
ಜಾಲಿ ಬೇರೆ.
ನಮಗೆ ಊರು ಯಾವ್ದಂತ ಗೊತ್ತಿರ್ಲಿಲ್ಲ.
ಸೊ ಯಾವ ಟ್ರಿಪ್ ಪ್ಲಾನ್ ಮಾಡುವ ನಾವು ಕೂಡ ಕಾರಣ ಹೇಳುದು ಮಾತ್ರ.
ಹೋಗ್ತಿರ್ಲಿಲ್ಲ. ಇದು ಮಾತ್ರ ಸಡನ್ ಆಗಿ.
ನಮಗೆ ಅಲ್ಲಿ ಊರೆಲ್ಲ ಗೊತ್ತಿರ್ಲಿಲ್ಲ. ಅಲ್ಲಿ ಕೌಶಿಕ್ ಅಂತ ರೇಖಾ ಫ್ಯಾಮಿಲಿ ಅಂತ ಅನಿಸ್ತದೆ.
ಕೌಶಿಕ್ ಅಂತ.
ಅವರು ಕೂಡ
ತುಂಬಾ ನಮಗೆ ಸಪೋರ್ಟ್
ಅವರು ತುಂಬಾ
ಸಪೋರ್ಟ್ ಮಾಡಿದ್ದಾರೆ, ಹೌದು.
ಮತ್ತೆ ಮೆಟ್ರೋ.
ಮೆಟ್ರೋ ಬಹಳ ಚೆನ್ನಾಗಿದೆ.
ಮೆಟ್ರೋ ಆದ್ರೆ ನಮ್ಗೆ ಹೇಗೆ ಹತ್ಬೇಕಂತ ಗೊತ್ತಾಗಿ ನಾವು ಚೀಲವೇ
ಅದರ
ಹಿಡ್ಕೊಂಡು ಓಡ್ಕೊಂಡ್ವಿ ಒಳಗೆ ಒಮ್ಮೆ.
ಕಾಯಿನ್ಸ್ ಅದೆಲ್ಲ ಯಾರಿಗೂ ಗೊತ್ತಿರ್ಲಿಲ್ಲ.
ಫಸ್ಟಿಗೆ
ರೇಖಾಗೆ ಒಮ್ಮೆ ಬೈದದ್ದಲ್ಲಿ ಅವಳು ಕಾಯಿನ್ ಹಾಕುವಾಗ ವಿಡಿಯೋ
ಹೌದು. ವಿಡಿಯೋ ಮಾಡಿದ್ರು. ನಂತರ ಬರುವಾಗ ಸೀದಾ ಬಂದದ್ದೆ. ನಾವು ಬರುವ ಹಿಂದಿನ ದಿನ ನೈಟ್ ಎಲ್ಲ ನಾವು ಬೆಡ್ ಅಲ್ಲೆಲ್ಲ ಮಲಗಿದ್ದು.
ನಾವಲ್ಲಿ
ಅದು ರಾತ್ರಿ
ಇವಳು ಎದ್ದು
ಇವಳಿಗೆ ದೆವ್ವ ಕಂಡದ್ದು.
ದೆವ್ವ ಕಂಡದ್ದು.
1:30 ಗಂಟೆಗೆ ರಾತ್ರಿ.
ಇವಳಿಗೆ ದೆವ್ವ ಕಂಡದ್ದು, ನಮ್ಗೆ ನೋಡುವಾಗ ಇವಳೇ ದೆವ್ವ ಅಂತ.
ಕಿಟಕಿಯಲ್ಲಿ ಹಿಂದೆ 2 ಗಂಟೆ ರಾತ್ರಿ, 2 ಗಂಟೆ ರಾತ್ರಿಗೆ ಎದ್ದು ನೋಡುವಾಗ
ಅಲ್ಲ, ನನಗೆ ಯಾರು ಅಲ್ಲಿ ಕಟ್ ಮಾಡ್ತಿರುವಾಗ ಆಗ್ತಿತ್ತು. ಅದಕ್ಕೆ ನಾನು ಹಿಂದೆ ತಿರುಗಿ ಕಿಟಕಿಯ ಬದಿಯಲ್ಲಿ ನಾನು ಮಲಗಿದ್ದೆ, ಕೆಳಗೆ ನೋಡ್ತಿದ್ದೆ.
ನಾನು ಎದ್ದು ನೋಡುವಾಗ
ನಂಗೆ ಗೊತ್ತಿರ್ಲಿಲ್ಲ ನೀವು ನೋಡ್ತಿದ್ದೀರ.
ಆದ್ರೂ ನಮ್ಗೆ ಬೆಂಗಳೂರು ಫುಲ್ಲು ಸುತ್ತಲಿಕ್ಕೆ ಆಗ್ಲಿಲ್ಲ.
ಸುತ್ಲಿಕ್ಕೆ ಆಗ್ಲಿಲ್ಲ, ಹೌದು.
ಅದನ್ನೆಲ್ಲ ನಾವೆಲ್ಲ ಯೋಚನೆ ಮಾಡ್ತಿದ್ವಿ.
ಲಾಲ್ಬಾಗ್ ಪಾರ್ಕ್ಗೆ ಅಂತ ಹೋದದ್ದು.
ಅದು ಗಣೇಶೋತ್ಸವದಂದು ನಮ್ಮಲ್ಲಿಯೇ ಮಾಡ್ತಿದ್ವಿ ಅಲ್ಲ.
ಹೌದೌದು.
9 ವರ್ಷ ಮಾಡಿದ್ವಲ್ಲ?
9, 7 ವರ್ಷ ಅಲ್ಲ, 9 ವರ್ಷ.
9 ವರ್ಷ ಮಾಡಿದ್ವಿ.
ಫಸ್ಟ್ ಫಸ್ಟ್
ಫಸ್ಟ್ಗೆ ಸಣ್ಣ ಸಣ್ಣ
ಸಣ್ಣ ಗಣಪತಿ.
ಮತ್ತೆ ಮತ್ತೆ ದೊಡ್ಡದು. ಲಾಸ್ಟ್ ಅದ್ದು ಬಹಳ ಚೆನ್ನಾಗಿದೆ ಲಾಸ್ಟ್.
ಫಸ್ಟ್ಗೆ ಶೇಪೇ ಬರ್ತಿರ್ಲಿಲ್ಲ ಮತ್ತೆ.
ಮೆರವಣಿಗೆ ಎಲ್ಲ ಬಾರಿ ಅದು DJ ಅಂದ್ರೆ ಒಂದು ಬಾಕ್ಸ್.
ಮೆರವಣಿಗೆ, DJ ಎಲ್ಲ.
ಇಲ್ಲಿ ತನಕ ಬಂದಲ್ವಾ, ಮೇಲೆ ತನಕ ಬಂದು ಕೆಳಗೆ.
ವಾಪಸ್ ಕೆಳಗೆ.
ಅದು ಅದಕ್ಕೆ ಮೆರವಣಿಗೆ ಗಾಡಿ ಸೈಕಲ್.
ಫಂಕ್ಷನ್ ಇಲ್ಲದೆ ಇದ್ದಾಗ ನಾವೆಲ್ಲರೂ ಒಟ್ಟಿಗೆ ಸೇರ್ತಿದ್ದದ್ದು ಅಂದ್ರೆ ಗಣಪತಿ ದಿವಸ.
ಮತ್ತು ರಕ್ಷಾಬಂಧನ.
ಗ್ರ್ಯಾಂಡ್ ಆಗಿ ಮಾಡಿದ್ವಿ.
ತುಂಬಾ ಗ್ರ್ಯಾಂಡ್.
ಖುಷಿ ಆಗಿದೆ.
ವರ್ಷ ಯಾವಾಗ್ಲೂ ಮಾಡ್ತಿದ್ವಿ, ಆದ್ರೆ ಈ ಸಲ ಗ್ರ್ಯಾಂಡ್ ಆಗಿ ಮಾಡಿದ್ವಿ.
ಅದಕ್ಕಿಂತ ಗ್ರ್ಯಾಂಡ್ ಆಗ್ತದೆ.
ಹೌದು, ನೆನೆಯುವಾಗ ಈಗ ಬೇಸರ.
ನಾವಿಲ್ಲಿ ಮದುವೆಗೆ
ಸೊ ನಾವಿನ್ನು ನಾವು ಮಾತ್ರ ಇರುದು, ನಾನು, ಇವನು, ಅವನು ಮತ್ತೆ.
ಮದುವೆ.
ಅಷ್ಟೇ, ಮೂರೇ ಜನ ಇರುದು.
ಒಬ್ಬೊಬ್ರೆ ಒಂದೊಂದು ಮನೇಲಿ.
ನಿಮ್ಮ ಹೆಂಡತಿಯನ್ನು ಕರ್ಕೊಂಡು ನಿಮ್ಗೆ ಬ್ಲಾಗ್ ಮಾಡ್ಬೋದು, ಆದ್ರೆ ನಾವೇನ್ ಮಾಡುದು?
ಎಲ್ರು ಮದುವೆ ಆಗಿ ಹೋಗ್ತಾರೆ.
ಆದ್ರೆ ಆ ತರ ನಮ್ಗೆ ನಮ್ಗೊಂದು ಇದು ಸೇರ್ತಾರ.
ನಾವಾದ್ರೆ ಒಟ್ಟಿಗೆ ಸಿಗುವ ಬ್ಲಾಗ್ ಮಾಡುವ.
ನಮ್ಮ ಹಾಗೆ ಬಾಂಡ್ ಇರುವ ಸಿಗುದು.
ಬಾಂಡ್ ಇರುವ ಸೇರ್ತಾರ ಅಲ್ಲ ಬೇರೆ.
ನಮ್ಗೆ ನಿಮ್ಮದು ಟೆನ್ಷನ್, ನಿಮ್ಗೆ ಹೆಂಡತಿ ಎಲ್ಲ ಬಂದಾದ್ಮೇಲೆ ಹೇಗೆ ನೀವು ನಮ್ಮ ಜೊತೆ ಬರ್ಬೋದಾ?
ನಮ್ಮನ್ನು
ಇಲ್ಲ, ಅದು
ನಾವು ಬರ್ತೇವೆ, ಬಟ್ ಬಂದವರು ಹೇಗಿರ್ತಾರೆ ಅಂತ ನಮ್ಗೆ
ನಮ್ಮ
ಅದು
ಗೊತ್ತಿಲ್ಲ. ಮೆಮೊರೀಸ್ ಯಾವಾಗ ಎಂಡ್ ಆಗ್ಲಿಕ್ಕಿಲ್ಲ ಅಂತ ಒಂದು
end ಆಗುದಿಲ್ಲ, ಹೌದು.
ಇನ್ನು ಹೇಳ್ಬೇಕಂದ್ರೆ ಎಷ್ಟೆಷ್ಟು ಇದೆ.
memories.
ನಾವು ಸಿಕ್ಕಾಗ ಸಿಕ್ಕಾಗ ಅದೇ ಮಾತಾಡುದು, ಹಿಂದೆ ಅವತ್ತಿಂದೇ ಮಾತಾಡುದು, ಅದೇ ನಗಾಡುದು, ವಾಪಸ್ ನಗಾಡುದು, ಅದೇ
ಅದನ್ನೇ ಮಾತಾಡ್ತಿದ್ದು. ಅದನ್ನೇ ಮಾತಾಡುದು, ಅದನ್ನೇ
ಅದೇ ಖುಷಿ ಕೊಡ್ತದೆ.
ಖುಷಿ ಕೊಡ್ತದೆ ಅದು ನಮ್ಗೆ.
ಯಾವಾಗದ್ದ ನಮ್ಮ
ನಾವೀಗ
ತಲೆಯಲ್ಲಿ ಬರ್ತದೆ, ನೆನಪು ಬರ್ತದೆ ಅವತ್ತೆಲ್ಲ ಹೇಗಿದ್ವಿ, ಎಂತೆಲ್ಲ ಮಾಡಿದ್ವಿ.
ಅದನ್ನ ಮಾತನಾಡದೆ ಒಂದು ಈಗ ಖುಷಿಯಾಗಿದೆ.
ಖುಷಿಯಾಗಿದೆ, ಹೌದು.
ನಾವೀಗ ಎಲ್ಲೆಲ್ಲಿ ಇರ್ಬೋದು, ಆದ್ರೆ ರಾತ್ರಿ ಬಂದು
ಒಟ್ಟಿಗೆ ಸೇರ್ತೇವೆ, ಹೌದೌದು.
ಸೊ ಇವತ್ತಿಗೆ ಲಾಗ್ ಎಂಡ್ ಮಾಡುವಂತಿದ್ದೇವೆ.
ನಮ್ಮ ಫ್ಯಾಮಿಲಿ ಇನ್ನು
ಹೌದು, ಇದೇ ರೀತಿ ಮುಂದುವರಿಲಿ.
It's B guys.
Subscribe, like and support.